T20 ವಿಶ್ವಕಪ್ನಲ್ಲಿ ಒಂದು ಸಖತ್ ಡ್ರಾಮಾ ನಡೀತಿದೆ ಗೊತ್ತಾ? ಅಂದ್ರೆ ಕೇವಲ 24 ಗಂಟೆಗಳಲ್ಲಿ ಒಂದೇ ಒಂದು ತಂಡದ ಕಥೆ ಪೂರ್ತಿ ಉಲ್ಟಾ ಆಗೋಗಿದೆ. ಹೌದು, ನಾವು ಮಾತಾಡ್ತಿರೋದು ಬಾಂಗ್ಲಾದೇಶದ ಬಗ್ಗೆ. ನೋಡಿ, ನಿನ್ನೆ ನಾವು ವರ್ಲ್ಡ್ ಕಪ್ ಆಡಲ್ಲ, ಬಾಯ್ಕಾಟ್ ಮಾಡ್ತೀವಿ ಅಂತ ಗರ್ಜನೆ ಮಾಡ್ತಿದ್ದವರೇ ಇವತ್ತು ಪ್ಲೀಸ್ ನಮ್ಗೊಂದು ಎಂಟ್ರಿ ಕೊಡಿ ಅಂತ ಬೇಡ್ಕೊಳ್ಳೋ ಪರಿಸ್ಥಿತಿಗೆ ಬಂದಿದ್ದಾರೆ. ಎಂಥ ವ್ಯತ್ಯಾಸ ಅಲ್ವಾ? ಹಾಗಿದ್ರೆ ಇಷ್ಟೊಂದು ಕಾನ್ಫಿಡೆನ್ಸ್ನಲ್ಲಿದ್ದವರು ಒಂದೇ ರಾತ್ರಿಯಲ್ಲಿ ಹೀಗೆ ಮಂಡಿಯೂರಿದ್ದು ಹೇಗೆ? ಈ ಇಡೀ ಕಥೆಯ ಹಿಂದೆ ಅಸಲಿಗೆ ನಡೆದಿದ್ದೇನು? ಬನ್ನಿ, ವಿವರವಾಗಿ ನೋಡೋಣ. ಸೊ ಕಥೆ ಶುರುವಾಗಿದ್ದು ಇಲ್ಲಿಂದ. ಬಾಂಗ್ಲಾದೇಶ ಒಂದು ಡಿಮ್ಯಾಂಡ್ ಇತ್ತು. ಅವ್ರು ಹೇಳಿದ್ದೇನು ಅಂದ್ರೆ, ನಮ್ಮ ವರ್ಲ್ಡ್ ಕಪ್ ಮ್ಯಾಚ್ಗಳನ್ನ ಇಂಡಿಯಾದಿಂದ ಶ್ರೀಲಂಕಾಗೆ ಶಿಫ್ಟ್ ಮಾಡ್ಬಿಟ್ಟು, ಇಲ್ಲ ಅಂದ್ರೆ ನಾವು ಆಡೋದೇ ಇಲ್ಲ ಅಂತ ಖಡಕ್ಕಾಗಿ ಹೇಳ್ಬಿಟ್ಟಿದ್ರು. ಆದ್ರೆ ಬಾಂಗ್ಲಾದೇಶಕ್ಕೆ ಇಷ್ಟೊಂದು ಧೈರ್ಯ ಎಲ್ಲಿಂದ ಬಂತು? ಯಾಕಂದ್ರೆ ಅವರ ಹಿಂದೆ ಒಂದು ದೊಡ್ಡ ಶಕ್ತಿ ನಿಂತಿತ್ತು. ಯಾರು ಗೊತ್ತಾ? ಅದೇ ಪಾಕಿಸ್ತಾನ. ಮೂಲಗಳ ಪ್ರಕಾರ ಭಾರತದ ವಿರುದ್ಧ ಧೈರ್ಯವಾಗಿ ನಿಲ್ಲಿ, ನಾವು ನಿಮ್ ಜೊತೆ ಇದ್ದೀವಿ ಅಂತ ಬಾಂಗ್ಲಾದೇಶಕ್ಕೆ ಫುಲ್ ಸಪೋರ್ಟ್ ಕೊಟ್ಟಿದ್ದೇ ಪಾಕಿಸ್ತಾನ. ಅಷ್ಟೇ ಅಲ್ಲ, ಪಾಕಿಸ್ತಾನ ಬಾಂಗ್ಲಾದೇಶ ಕೊಟ್ಟಿದ್ದ ಭರವಸೆ ಇದೆಯಲ್ಲ, ಅದು ಎಂಥ ಪವರ್ಫುಲ್ ಮಾತು ಅಂದ್ರೆ ಇದನ್ನೊಮ್ಮೆ ಕೇಳಿ. ಸರಿ, ಈ ಭರವಸೆನೆಲ್ಲ ನಂಬಿ ಬಾಂಗ್ಲಾದೇಶ್ ಮುಂದೆ ಹೋಯಿತು. ಆಮೇಲೆ ಇಂಟರ್ನ್ಯಾಷನಲ್ ಕ್ರಿಕೆಟ್ ಕೌನ್ಸಿಲ್ ಅಂದ್ರೆ ICC meeting ನಡೆತು. ಅಲ್ಲಿ ಬಾಂಗ್ಲಾದೇಶದ ಈ ಡಿಮ್ಯಾಂಡನ್ನ ವೋಟಿಂಗಿಗೆ ಹಾಕಿದ್ರು. ಅಸಲಿ ಆಟ ಶುರುವಾಗಿದ್ದೇ ಇಲ್ಲಿ. ಆ ವೋಟಿಂಗ್ ರಿಸಲ್ಟ್ ಇದೆಯಲ್ಲ, ಬಾಂಗ್ಲಾದೇಶಕ್ಕೆ ದೊಡ್ಡ ಶಾಕ್. ಯಾಕಂದ್ರೆ ಅವ್ರ ಪ್ರಪೋಸಲ್ಗೆ ಸಿಕ್ಕಿದ್ದು ಕೇವಲ 2 ವೋಟ್. ಆದ್ರೆ ಅದ್ರ ವಿರುದ್ಧ ಬಿದ್ದಿದ್ದು ಬರೋಬ್ಬರಿ 12 ವೋಟ್. ಇದರಿಂದ ಒಂದಂತೂ ಕ್ಲಿಯರ್ ಆಯ್ತು, ಬಾಂಗ್ಲಾ ನಿಲುವಿಗೆ ಯಾರ ಸಪೋರ್ಟು ಇರಲಿಲ್ಲ ಅಂತ. ಈ ವೋಟಿಂಗ್ ಬ್ರೇಕ್ ಡೌನ್ ನೋಡಿದ್ರೆ ಇನ್ನೂ ಕ್ಲಿಯರ್ ಆಗತ್ತೆ. ಪ್ರಪೋಸಲ್ ಪರವಾಗಿ ವೋಟ್ ಮಾಡಿದ್ದು ಬರೀ ಬಾಂಗ್ಲಾದೇಶ್ ಮತ್ತು ಪಾಕಿಸ್ತಾನ್. ಇನ್ನುಳಿದಂತೆ ಭಾರತ ಸೇರಿ ಬೇರೆಲ್ಲ ದೇಶಗಳು ವಿರುದ್ಧವಾಗಿ ವೋಟ್ ಮಾಡಿದ್ವು. ಅಂದ್ರೆ ಇದು ಬರೀ ಸೋಲಾಗಿರ್ಲಿಲ್ಲ, ಇಡೀ ಕ್ರಿಕೆಟ್ ಜಗತ್ತಿನಿಂದ ಅವರು ಒಂಟಿಯಾಗಿದ್ರು. ಇಲ್ಲಿ ಇನ್ನೊಂದು ವಿಪರ್ಯಾಸ ಇದೆ ನೋಡಿ. ಬಾಂಗ್ಲಾದೇಶ ನಮ್ಮ ಮ್ಯಾಚ್ಗಳನ್ನ ಶ್ರೀಲಂಕಾಗೆ ಶಿಫ್ಟ್ ಮಾಡಿ ಅಂತ ಕೇಳಿಕೊಂಡಿತ್ತಲ್ಲ, ಅದೇ ಶ್ರೀಲಂಕಾ ಕೂಡ ಬಾಂಗ್ಲಾದೇಶದ ವಿರುದ್ಧವೇ ವೋಟ್ ಮಾಡ್ತು. ಇದಕ್ಕಿಂತ ದೊಡ್ಡ ಮುಖಭಂಗ ಇನ್ನೇನಿದೆ ಹೇಳಿ? ಇಲ್ಲಿಗೆ ಬಾಂಗ್ಲಾದೇಶ ಪೂರ್ತಿಯಾಗಿ ಒಂಟಿಯಾಯಿತು. ಸೊ ವೋಟಿಂಗಲ್ಲಿ ಹೀನಾಯವಾಗಿ ಸೋತಾಯ್ತು. ಈಗ ಕಥೆಯ ಕ್ಲೈಮ್ಯಾಕ್ಸ್ಗೆ ಬರೋಣ. ಅದೇ ಆ ಭರವಸೆ ಕೊಟ್ಟಿದ್ದ ಮೈತ್ರಿ ಹೇಗೆ ಕುಸಿದ್ಬಿತ್ತು ಅನ್ನೋದು. ಈ 24 ಗಂಟೆಗಳಲ್ಲಿ ಏನಾಯ್ತು ಅಂತ ನೋಡಿ. ನಿನ್ನೆ ಬೆಳಗ್ಗೆ ಬಾಂಗ್ಲಾದೇಶ ಬಾಯ್ಕಾಟ್ ಬೆದರಿಕೆ ಹಾಕುತ್ತೆ. ಮಧ್ಯಾಹ್ನ ಪಾಕಿಸ್ತಾನ ನಾವು ಜೊತೆಗಿದ್ದೀವಿ ಅಂತ ಭರವಸೆ ಕೊಡುತ್ತೆ. ರಾತ್ರಿ ಆಗ್ತಿದ್ದಂತೆ ಪಾಕಿಸ್ತಾನ ಫೋನ್ ಎತ್ತೋದನ್ನೇ ನಿಲ್ಲಿಸ್ಬಿಡುತ್ತೆ ಅಂತ ವರದಿಯಾಗಿದೆ. ಆದ್ರೆ ಇವತ್ತು ಬೆಳಗ್ಗೆ ನೋಡಿದ್ರೆ ಪಾಕಿಸ್ತಾನ ನಾವು ವರ್ಲ್ಡ್ ಕಪ್ ಆಡ್ತೀವಿ ಅಂತ ಅಧಿಕೃತವಾಗಿ ಹೇಳ್ಬಿಟ್ಟಿದೆ. ಎಂಥ ಟ್ವಿಸ್ಟ್ ಅಲ್ವಾ? ಹಾಗಿದ್ರೆ ಪಾಕಿಸ್ತಾನ ಯಾಕೆ ಹೀಗೆ ಉಲ್ಟಾ ಹೊಡೆತು? ಅವರು ಕೊಟ್ಟ ಕಾರಣ ದುಡ್ಡು. ಹೌದು, ಪಾಕಿಸ್ತಾನ್ ಕ್ರಿಕೆಟ್ ಬೋರ್ಡ್ ಚೇರ್ಮನ್ ಹೇಳೋರ ಪ್ರಕಾರ ವರ್ಲ್ಡ್ ಕಪ್ನಿಂದ ಬರುವ ಆದಾಯವನ್ನ ಬಿಟ್ಕೊಡೋಕೆ ಸಾಧ್ಯವೇ ಇಲ್ಲ. ಅದು ಅವರ ಕ್ರಿಕೆಟ್ಗೆ ತುಂಬಾ ಮುಖ್ಯವಂತೆ.
ಸರಿ, ಈ ಎಲ್ಲಾ ಡ್ರಾಮಾದ ಕೊನೆಗೆ ಏನಾಯ್ತು? ಇದರ ಪರಿಣಾಮಗಳೇನು? ಕೊನೆಗೆ ಗೆದ್ದಿದ್ಯಾರು, ಸೋತಿದ್ಯಾರು? ಫಲಿತಾಂಶ ನಮ್ಮ ಕಣ್ಮುಂದೆ ಇದೆ. ಪಾಕಿಸ್ತಾನವನ್ನ ನಂಬಿ ಮುಂದೆ ಹೋದ ಬಾಂಗ್ಲಾದೇಶ ಈಗ ಟೂರ್ನಮೆಂಟ್ನಿಂದಲೇ ಔಟ್. ಅವರ ಜಾಗಕ್ಕೆ ಸ್ಕಾಟ್ಲೆಂಡ್ ಬರುತ್ತೆ ಅಂತ ಹೇಳಲಾಗ್ತಿದೆ. ಆದ್ರೆ ಪಾಕಿಸ್ತಾನ ಅವರು ಆರಾಮವಾಗಿ ವರ್ಲ್ಡ್ ಕಪ್ ಆಡ್ತಾರೆ. ಮೂಲಗಳ ಪ್ರಕಾರ ಈ ಇಡೀ ಪ್ರಹಸನದಿಂದ ಪಾಕಿಸ್ತಾನಕ್ಕೆ ಎರಡು ದೊಡ್ಡ ಲಾಭಗಳಾದವು. ಒಂದು, ಬಾಂಗ್ಲಾದೇಶದಂಥ ಒಂದು ಟಫ್ ಕಾಂಪಿಟೇಟರ್ ಟೂರ್ನಮೆಂಟ್ನಿಂದ ಹೊರಗೆ ಹೋದ್ರು. ಎರಡನೆಯದ್ದು, ಭಾರತ ಮತ್ತು ಬಾಂಗ್ಲಾದೇಶದ ಮಧ್ಯೆ ರಾಜಕೀಯವಾಗಿ ಇನ್ನಷ್ಟು ಗೊಂದಲ ಸೃಷ್ಟಿಯಾಯಿತು. ಈ ಇಡೀ ಸನ್ನಿವೇಶವನ್ನ ವಿವರಿಸೋಕೆ ಮೂಲದಲ್ಲಿ ಒಂದು ಪ್ರಸಿದ್ಧ ಗಾದೆ ಮಾತನ್ನೇ ಉಲ್ಲೇಖಿಸಲಾಗಿದೆ. "ऐसा कोई सगा नहीं जिसे पाकिस्तान ने ठगा नहीं." ಅಂದ್ರೆ ಪಾಕಿಸ್ತಾನವು ಮೋಸ ಮಾಡದ ಯಾವುದೇ ಸಂಬಂಧಿಕರೂ ಇಲ್ಲ ಅಂತ. ಆಪ್ತರಿಗೆ ಮೋಸ ಮಾಡುವ ಜಾಯಮಾನ ಅನ್ನೋದು ಇದರ ಅರ್ಥ. ಹಾಗಿದ್ರೆ ಕೊನೆಗೆ ನಮ್ಮ ಮನಸ್ಸಲ್ಲಿ ಒಂದು ಪ್ರಶ್ನೆ ಉಳಿಯುತ್ತೆ. ಈ ಇಡೀ ಘಟನೆ ಒಂದು ಲೆಕ್ಕಾಚಾರ ಹಾಕಿ ಮಾಡಿದ ದ್ರೋಹನ ಅಥವಾ ಇದೊಂದು ದೊಡ್ಡ ತಪ್ಪು ಲೆಕ್ಕಾಚಾರದ ದುರಂತನ? ಯೋಚಿಸಬೇಕಾದ ವಿಷಯ.